ಕೆಎಸ್ಎಸ್ ಕಾಲೇಜು ಸುಬ್ರಹ್ಮಣ್ಯದ ಎರಡ್ ಸಾವಿರದ ಹದಿನೈದು ಹದಿನಾರನೇ ಸಾಲಿನ ಹಿರಿಯ ವಿದ್ಯಾರ್ಥಿ ವೃಂದ ಬಿಎ ಬಳಗದ ಏಳನೇ ವರ್ಷದ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಇಪ್ಪತ್ನಾಲ್ಕರಂದು ಬಿಎ ಬಳಗದ ಸದಸ್ಯೆ ಲತಾ ಕುಲ್ಕುಂದ ಅವರ ಶಿವಸ್ಕಂದ ನಿಲಯದಲ್ಲಿ ನಡೆಯಿತು. ಗೆಳೆಯರೆಲ್ಲರ ಒಟ್ಟುಗೂಡುವಿಕೆಯೊಂದಿಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ರವಿ ಕಕ್ಕೆಪದವು ಕೇಕ್ ಕತ್ತರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಹಿಂದೆ ಬರ್ತಾನೆ.
ನಂತರ ಮಾತನಾಡಿದ ದೀಪಕ್ ಅವರು, ಈ ಗೆಳೆಯರ ಬಳಗದ ಹರಟೆ ತಮಾಷೆಗಳೊಂದಿಗೆ ಮನರಂಜನಾ ಕಾರ್ಯಕ್ರಮ ನಾವು ಏಳು ವರ್ಷದಿಂದ ಹಮ್ಮಿಕೊಳ್ಳುತ್ತಾ ಬಂದಿದ್ದೇವೆ. ಯಾವುದೇ ಪ್ರಚಾರವಿಲ್ಲದೆ ನಮ್ಮ ಕಾರ್ಯ ಸರಾಗವಾಗಿ ಮಾಡುತ್ತಾ ಬಂದಿದ್ದೇವೆ ಎಂದು ತಿಳಿಸಿದರು.
ಬಿ ಎ ಬಳಗ ಅಂತ ಹೇಳುವಂತ ಒಂದು ಸಣ್ಣ ಸ್ನೇಹಿತರ ಬಳಗವನ್ನು ನಾವು ಎರಡ್ ಸಾವಿರದ ಹದಿನಾರರಿಂದ ನಡೆಸಿಕೊಂಡು ಬರ್ತಾ ಇದ್ದೇವೆ. ಈ ಒಂದು ನಮ್ಮ ಸಣ್ಣ ತಂಡದ ಪರಿಚಯ ಎಲ್ರಿಗೂ ಇದೆ. ಆದರೆ ಸುಬ್ರಹ್ಮಣ್ಯದ ಜನತೆಗೆ ಏನಾದ್ರು ಒಂದು ಸೇವೆ ಮಾಡಬೇಕು ಅಂತ ಹೇಳುವ ಮನೋಭಾವನೆ ನನ್ನಲ್ಲಿ ಬಂದಿತ್ತು. ಅದಕ್ಕೆ ನಿಮ್ಮೆಲ್ಲರ ಸಹಕಾರದಿಂದ ನಾವು ಅದನ್ನು ಮುಂದುವರಿಸ್ತಾ ಬರ್ತಾ ಇದ್ದೇವೆ. ಸುಮಾರು ಏಳು ವರ್ಷದಿಂದ ನಾವು ಇದನ್ನು ಸತತವಾಗಿ ಕಾರ್ಯಕ್ರಮವನ್ನು ಯಾವುದೇ ಪ್ರಚಾರ ಇಲ್ಲದೆ ಮಾಡ್ತಾ ಇದ್ದೇವೆ. ಈ ಬಾರಿ, ಕಳೆದ ಬಾರಿ ಕೂಡ ನಾವು ಯುವ ತೇಜಸ್ಸು ಆಂಬ್ಯುಲೆನ್ಸ್ನವರಿಗೆ ಒಂದು ಸಣ್ಣ ಸಹಾಯಧನ ಮಾಡಿದ್ದೇವೆ. ಹಾಗೆಯೇ ನಮ್ಮ ಸಂಸ್ಥೆಯಲ್ಲಿ ದೊಡ್ಡದಾದಂಥ ಒಂದು ಆರೋಗ್ಯದ ಕೊಡುಗೆಯನ್ನು ನಾವು ಕೊಟ್ಟಿದ್ದೇವೆ. ಈ
ಮಧ್ಯಾಹ್ನದ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಸುಬ್ರಹ್ಮಣ್ಯ ಪರಿಸರದಲ್ಲಿ ಸಮಾಜ ಸೇವೆಯ ಮೂಲಕ ಚಿರಪರಿಚಿತರಾಗಿರುವ ಬಡವರ ಹಾಗೂ ಅನಾಥರ ರಕ್ಷಣೆಯಲ್ಲಿ ಸದಾ ಮುಂಚೂಣಿಯಲ್ಲಿ ನಿಂತು ಕಾರ್ಯನಿರ್ವಹಿಸುತ್ತಿರುವ ರವಿ ಕಕ್ಕೆಪದವು ಸಮಾಜ ಸೇವಾ ಟ್ರಸ್ಟ್ ಬಿಎ ಬಳಗದ ವತಿಯಿಂದ ಇಪ್ಪತ್ತೈದು ಸಾವಿರ ರೂಪಾಯಿಯ ಧನ ಸಹಾಯವನ್ನು ರವಿ ಕಕ್ಕೆಪದವು ಸಮಾಜ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಡಾಕ್ಟರ್ ರವಿ ಕಕ್ಕೆಪದವು ಅವರಿಗೆ ಹಸ್ತಾಂತರಿಸಲಾಯಿತು.
ಯುವ ತೇಜಸ್ ಅಂತ ಹೇಳುವಂತ ಒಂದು ಸಮಾಜ ಸೇವಾ ಟ್ರಸ್ಟಿಗೆ ಈ ಹತ್ತು ಸಾವಿರ ರೂಪಾಯಿಗಳ ಧನ ಸಹಾಯವನ್ನು ನೀಡಿದ್ದೇವೆ. ಆ, ಈ ವರ್ಷ ನಾವು ನಮ್ಮ ಸುಬ್ರಹ್ಮಣ್ಯ ಪರಿಸರದಲ್ಲಿ ಆ, ಬಡವರ ಹಾಗೂ ಆ, ನಿರಾಶ್ರಿತರಿಗೆ ಶ್ರಮಿಸ್ತಾ ಇರುವಂತಹ ನಮ್ಮ ಆ, ಸುಬ್ರಹ್ಮಣ್ಯದ ಸಂಸ್- ಒಂದು ಸಂಸ್ಥೆ ಆ, ರವಿ ಕಕ್ಕೆಪದವು ಸಮಾಜ ಸೇವಾ ಟ್ರಸ್ಟ್ ಅಂತ ಹೇಳುವಂತ ಸಂಸ್ಥೆಗೆ ನಮ್ಮ ಆ, ಈ ವರ್ಷದ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿಗಳ ಧನ ಸಹಾಯವನ್ನು ನೀಡಿ ನೀಡಬೇಕು ಅಂತ ಹೇಳಿ ಎಲ್ಲರ ಆ, ಒಪ್ಪಿಗೆಯ ಮುಖಾಂತರ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದ್ದೇವೆ. ಇವತ್ತಿನ ಈ ಕ- ಕಾರ್ಯಕ್ರಮದಲ್ಲಿ ಆ, ನಮ್ಮ ರವಿ ಕಕ್ಕೆಪದವು ಸಮಾಜ ಸೇವಾ ಟ್ರಸ್ಟ್ನ ಅಧ್ಯಕ್ಷರುಗಳಿಗೆ ಈ ಚೆಕ್ ಅನ್ನು ನೀಡ್ತಾ ಇದ್ದೇವೆ.
ಒಂಚೂರು ಹತ್ರ ಮಾತಾಡಿ.
ಧನಸಹಾಯ ಸ್ವೀಕರಿಸಿ ಮಾತನಾಡಿದ ಅವರು, ಬಿಎ ಬಳಗದ ಕಾರ್ಯಚಟುವಟಿಕೆಗಳು ಎಲ್ಲರಿಗೂ ಪ್ರೇರಣೆಯಾಗಲಿ. ಮುಂದಿನ ದಿನಗಳಲ್ಲಿ ಈ ಗೆಳೆಯರ ಬಳಗವು ಇನ್ನಷ್ಟು ಗಟ್ಟಿಯಾಗಿ ಸಮಾಜ ಸೇವೆಯಲ್ಲಿ ತೊಡಗಲಿ ಎಂದು ಹಾರೈಸಿ, ಸಂಘಟನೆ ನೀಡಿದ್ದ ಧನ ಸಹಾಯವನ್ನು ಖಂಡಿತವಾಗಿ ಬಡವರ ಏಳಿಗೆಗೆ ಬಳಕೆ ಮಾಡುವುದಾಗಿ ಭರವಸೆ ನೀಡಿದರು. ಗೆಳೆಯರ ಬಳಗದ ವತಿಯಿಂದ ಧನಂಜಯ ಹಾಗೂ ಭವ್ಯ ಮಾತನಾಡಿ, ರವಿ ಕಕ್ಕೆಪದವು ಸಮಾಜ ಸೇವಾ ಟ್ರಸ್ಟ್ ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಾ ಬರುತ್ತಿದೆ. ಬಡವರಿಗೆ, ನಿರ್ಗತಿಕರಿಗೆ ಸಹಾಯಹಸ್ತ ಮಾಡುವಲ್ಲಿ ಮುಂದಾಗಿದ್ದಾರೆ. ಆದ ಕಾರಣ ನಾವೆಲ್ಲರೂ ಸೇರಿ ನಮ್ಮ ಕೈಲಾದಷ್ಟು ಸಹಾಯ ಮಾಡಿದ್ದೇವೆ. ಹೀಗೆ ನೀವು ಕೂಡ ಅನಾಥ ರಕ್ಷಣೆ ಸೇವಾ ಆಶ್ರಮ ನಿರ್ಮಾಣಕ್ಕೆ ಸಹಾಯಹಸ್ತ ಮಾಡಿ ಎಂದು ಕೇಳಿಕೊಂಡರು.
ಎಸ್ ಕಾಲೇಜಿನ ಹಳೆ ವಿದ್ಯಾ ಎರಡು ಸಾವಿರದ ಹದಿನೈದು ಹದಿನಾರನೇ ಸಾಲಿನ ಹಳೆ ವಿದ್ಯಾರ್ಥಿಗಳು. ಎರಡು ಸಾವಿರದ ಹದಿನೈದು ಹದಿನಾರನೇ ಸಾಲಿನಲ್ಲಿ ನಾವು ಆ, ಡಿಗ್ರಿ ತೇರ್ಗಡೆಗೊಂಡು ಹೊರಗಡೆ ಬಂದ ನಂತರ ಫ್ರೆಂಡ್ಸ್ಗಳೆಲ್ಲ ಒಟ್ಟ ಆ, ಒಟ್ಟಾಗಿದ್ದ ಫ್ರೆಂಡ್ಸ್ಗಳೆಲ್ಲ ಬೇರೆ ಬೇರೆಯಾಗಿ ಆ, ಉದ್ಯೋಗಕ್ಕೆ, ಕೆಲವು ಆ, ವಿದ್ಯಾಭ್ಯಾಸಕ್ಕೆ ಅಂತ ಹೇಳಿ ಹೊರಗಡೆ ಹೋದ್ರು. ಈ ಸಂದರ್ಭದಲ್ಲಿ ನಾವು ಡಿಗ್ರಿಯಲ್ಲಿದ್ದ ಫ್ರೆಂಡ್ಸ್ಗಳು ಆ, ಒಂದು ವರ್ಷ ಒಟ್ಟಿಗೆ ಸೇರಬೇಕು ಅಂತ ಹೇಳಿ ಒಂದು ಆಲೋಚನೆ ಬಂದು ಗೆಳೆಯರೆಲ್ಲ ಒಟ್ಟಿಗೆ ಒಂದು ಪ್ಲಾನ್ ಮಾಡಿ ಆ, ಪ್ರತಿ ಒಂದು ವರ್ಷ ಮೊದಲನೇ ವರ್ಷ ಒಂದು ಸ್ನೇಹ ಸಮ್ಮಿಲನ ಅಂತ ಹೇಳಿ ಒಂದು ಆ, ಕಾರ್ಯಕ್ರಮವನ್ನು ಮಾಡಿ ಆ, ಒಟ್ಟು ಸೇರಿದ್ದೇವೆ. ಆ ವರ್ಷ ನಮಗೆ ಆ, ಸುಮಾರು ಜನ ಫ್ರೆಂಡ್ಸ್ ಎಲ್ಲ ಒಟ್ಟಿಗೆ ಸೇರಿ ಒಂದು ತುಂಬಾ ಖುಷಿಯ ಒಂದು ವಾತಾವರಣ ನಿರ್ಮಾಣ ಆಯಿತು. ಇದನ್ನು ಮನಗಂಡಂತ ನಾವು ಆ, ಮುಂದೆ ನಮ್ಮ ಈ ಕಾರ್ಯಕ್ರಮದಲ್ಲಿ ಆ, ಒಟ್ಟಿಗೆ ಹೇಗೂ ಸೇರ್ತೇವೆ, ಅದೇ ತರ ಸಮಾಜಕ್ಕೆ ಏನಾದ್ರೂ ಒಂದು ನಾವು ನಮ್ಮಿಂದಾದಂತ ಒಂದು ಸಹಾಯ ಕೊಡುವ ಅಂತ ಹೇಳುವಂತ ಉದ್ದೇಶವನ್ನು ಇಟ್ಕೊಂಡೆವು. ಆ, ಹಾಗೆ ಎರಡನೇ ವರ್ಷದಲ್ಲಿ ಆ, ಕೈಕಂಬದಲ್ಲಿ ನಡೀತು ಈ ಕಾರ್ಯಕ್ರಮ. ಕೈಕಂಬದಲ್ಲಿ ನಡೆ ನಡೆದಂತ ಈ ಕಾರ್ಯಕ್ರಮದಲ್ಲಿ ಆ, ತುಂಬಾ ಚರ್ಚೆಯನ್ನೆಲ್ಲ ಮಾಡಿ ನಾವು ಅಲ್ಲಿ ಒಂದು ನಿರ್ಣಯವನ್ನು ಕೈಗೊಂಡೆವು. ಅಂದ್ರೆ ಅಂದ್ರೆ ಆ, ಪ್ರತಿ ವರ್ಷ ನಾವು ನಮ್ಮ ಈ ನಮ್ಮ ಬಿ ಎ ಬಳಗ ಅಂತ ಹೇಳುವಂತ ಒಂದು ತಂಡದಲ್ಲಿ ಆ, ಸುಮಾರು ಜನ ಸದ್- ಎಂಬತ್ತು ತೊಂಬತ್ತು ಜನ ಸ- ಆ, ಸದಸ್ಯರಿದ್ದರು, ಅಂದ್ರೆ ಫ್ರೆಂಡ್ಸ್. ನಾವೆಲ್ಲ ಒಟ್ಟಾಗಿ ಸೇರಿ ಒಂದು ತಿಂಗಳಿಗೆ ಒಂದು ಇಂತಿಷ್ಟು ಅಂತ ಹೇಳಿ ಕಲೆಕ್ಟ್ ಮಾಡಿ ಅದನ್ನು ವರ್ಷದಲ್ಲಿ ಒಂದು ಸಮಾಜಕ್ಕೆ ಏನಾದ್ರೂ ಒಂದು ಕೊಡುವ ಅಂತ ಹೇಳುವಂತ ಒಂದು ಆಲೋಚನೆ ಬಂತು. ಹಾಗೆ ಎಲ್ಲ ಫ್ರೆಂಡ್ಸ್ಗಳ ಸಹಕಾರದಲ್ಲಿ ಅದು ಒಪ್ಪಿಗೆಯನ್ನು ಪಡೆದು ಆ, ಮೂರನೇ ವರ್ಷದಿಂದ ನಾವು ಆ, ಹೀಗೆ ಸಮಾಜಕ್ಕೆ ಒಂದು ಏನಾದರೂ ಕೊಡುವಂತ ಹೇಳುವಂತ ಆಲೋಚನೆಯಲ್ಲಿ ಆ, ಸುಮಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡೆವು. ಕಳೆದ ವರ್ಷದ ಈ ನಮ್ಮ ಸ್ನೇಹ ಸಮ್ಮೇಳನದಲ್ಲಿ ಆ, ಯುವ ತೇಜಸ್ ಟ್ರಸ್ಟ್ ಅಂತ ಹೇಳುವಂತ ಒಂದು ಸಮಾಜ ಸೇವಾ ಟ್ರಸ್ಟಿಗೆ ಆ, ನಾವೊಂದು ಹತ್ತು ಸಾವಿರ ರೂಪಾಯಿಯನ್ನು ದೇಣಿಗೆಯಾಗಿ ನೀಡಿದೆವು. ಅಂದ್ರೆ ನಮ್ಮಿಂದ ಅಷ್ಟು ದೊಡ್ಡ ಒಂದು ಸಮಾಜ ಸೇವೆ ಮಾಡ್ಲಿಕ್ಕೆ ಆಗದ ಆ, ಆಗುದಿಲ್ಲ ಅಂತ ಹೇಳುವಂತ ಅಂತ ಸಂದರ್ಭದಲ್ಲಿ ನಾವೆಲ್ಲ ಒಟ್ಟಾಗಿ ಸೇರಿದ ಸೇರಿ ಕಲೆಕ್ಟ್ ಮಾಡಿದಂತಹ ಹಣವನ್ನು ಆ, ನಮ್ಮ ಪರಿಸರದ ಒಂದು ಅತ್ಯುತ್ತಮ ಸಂಸ್ಥೆ, ಅಂದ್ರೆ ಆ, ಹಲವಾರು ಸೇವಾ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿರುವಂತಹ ಒಂದು ಸಂಸ್ಥೆ ಆ, ಯುವ ತೇಜಸ್ ಟ್ರಸ್ಟಿಗೆ ಆ, ಈ ಸಹಾಯವನ್ನು ನೀಡುವ ಮುಖಾಂತರ ಅವರ ಮೂಲಕ ನಮ್ಮ ಆಸೆಯು ಕೂಡ ಒಂದು ಈಡೇರಲಿ ಅಂತ ಹೇಳುವಂತ ಉದ್ದೇಶದಿಂದ ಆ, ಅವರಿಗೆ ಹತ್ತು ಸಾವಿರ ರೂಪಾಯಿಗಳ ಆ, ಧನ ಸಹಾಯವನ್ನು ಕಳೆದ ವರ್ಷ ನೀಡಿದೆವು. ಆ, ಈ ರೀತಿಯಾಗಿ ಈ ವ- ಈ ವರ್ಷ ಆ, ನಮ್ಮ
ಈ ವರ್ಷ ಹಾಗೆ ಇಲ್ಲಿ ಸುಬ್ರಹ್ಮಣ್ಯ ನಮ್ಮ ಪಕ್ ನಮ್ಮ ಊರಿನವರೇ ಆದಂತಹ ರವಿ ಕಕ್ಕೆಪದವು ಇವರದೇ ಒಂದು ಸೇವಾ ಟ್ರಸ್ಟ್ ಇರುವ ಮುಖಾಂತರ ಅವರು ಒಂದು ಸಮಾಜಕ್ಕೆ ಒಳ್ಳೆಯ ರೀತಿಯಲ್ಲಿ ಆ, ಸಹಾಯ ಮಾಡುವ ಕಾರಣ ನಾವು ಅವರಿಗೆ ಅವರು ಮಾಡುವಷ್ಟು ಆಗದಿದ್ರೂ ಸಹ ನಮ್ಮ ಕೈಯಲ್ಲಿ ಆಗುವಂತ ಕಿಂಚಿತ್ತು ಸಹಾಯವನ್ನು ಮಾಡಿ ಆ, ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ಉದ್ದೇಶದಿಂದ ಆ, ಅವರಿಂದ ನಾವು ಇನ್ಸ್ ಇನ್ಸ್ಪೈರ್ ಆಗಿ ನಾವು ಸಹ ಎಷ್ಟು ಅಮೌಂಟ್ ಆಗುತ್ತೋ ಅಷ್ಟನ್ನು ಇವತ್ತು ಒಂದು ಇಪ್ಪತ್ತೈದು ಸಾವಿರ ಅಮೌಂಟನ್ನು ಅಮೌಂಟಿನ ಚೆಕ್ಕನ್ನು ನಾವು ಹಸ್ತಾಂತರಿಸಿದ್ದೇವೆ.
ಇದೇ ಥರ ಮುಂದಕ್ಕೆ.
ಇದೇ ತರ ಮುಂದೆ ಸಹ ಆ, ಅವರ ಟ್ರಸ್ಟ್ ಸಹ ಹಾಗೆ ನಮ್ಮ ಸ್ನೇಹ ಸಮ್ಮೇಳನದಲ್ಲಿ ಸಹ ಒಳ್ಳೆಯ ಆ, ಸಹಾಯ, ಆ, ಸಮಾಜಕ್ಕೆ ಒಂದಿಷ್ಟು ಸಹಾಯ ಮಾಡುವಂತಾಗ್ಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ.
ಈ ಸಂದರ್ಭದಲ್ಲಿ ಕೆಎಸ್ಎಸ್ ಕಾಲೇಜಿನ ಇತಿಹಾಸ ಪ್ರಾಧ್ಯಾಪಕರಾದ ಪ್ರಸಾದ್ ಎನ್, ಅರ್ಥಶಾಸ್ತ್ರ ಉಪನ್ಯಾಸಕಿ ಶ್ರೀಲತಾ ಕಮೀಲ್ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು. ಕಾರ್ಯಕ್ರಮಕ್ಕೆ ಸ್ಥಳಾವಕಾಶ ಮಾಡಿಕೊಟ್ಟ ಮನೆಯವರಾದ ಶ್ರೀಮತಿ ಮತ್ತು ಶ್ರೀ ಬಾಬುಗೌಡ, ಜೆಸಿಐ ಪೂರ್ವ ಅಧ್ಯಕ್ಷ ಮಣಿಕಂಠ ಹಾಗೂ ಬಿಎ ಬಳಗದ ಸದಸ್ಯರೆಲ್ಲರೂ ಉಪಸ್ಥಿತರಿದ್ದರು. ದೀಪಕ್ ನಂಬಿಯಾರ್ ಪ್ರಾಸ್ತಾವಿಕ ಮಾತುಗಳನ್ನಾಡಿದರು. ಪದ್ಮಕುಮಾರ್ ಸ್ವಾಗತಿಸಿದರು. ಧನಂಜಯ ವಂದನಾರ್ಪಣೆಗೈದರು. ಕಾರ್ಯಕ್ರಮದ ನಂತರ ಸಹಭೋಜನ, ಸಂಘಟನೆಯ ಮುಂದಿನ ಕಾರ್ಯಯೋಜನೆಗಳ ಬಗ್ಗೆ ವಿಸ್ತೃತ ಚರ್ಚೆ ನಡೆಯಿತು. Bureau report J C Manikantha, Kukke Subrahmanya.